ವಿಜಯಪುರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ ಅಧ್ಯಕ್ಷತೆಯಲ್ಲಿ ಎಲ್ಲಾ ಇಲಾಖೆಗಳ ತಾಲೂಕು ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದಿಂದ ಎಲ್ಲಾ ಇಲಾಖೆಗಳನ್ನು ಒಳಗೊಂಡಂತೆ ಕ್ಷೇತ್ರಕ್ಕೆ ಐನೂರ ಐವತ್ತು ಕೋಟಿ ಅನುದಾನ ತಂದಿರುವುದಾಗಿ ತಿಳಿಸಿದರು. ಹಾಗೆ ಕ್ಷೇತ್ರದೆಲ್ಲೆಡೆ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ದನಕರುಗಳಿಗೆ ಮೇವಿನ ಸಮಸ್ಯೆ ಇದ್ದಲ್ಲಿ ಕೂಡಲೇ ನಮ್ಮ ಗಮನಕ್ಕೆ ತರುವ ಮೂಲಕ ಸಮಸ್ಯೆ ಬಿಗಡಾಯಿಸುವಂತೆ ಜಾಗೃತಿ ವಹಿಸಬೇಕೆಂದು ಸೂಚಿಸಿದರು. ಇನ್ನು ಇದೇ ವೇಳೆ ಕೃಷಿ ಇಲಾಖಾ ಅಧಿಕಾರಿ ಸುನೀಲ್ ಕುಮಾರ್ ಮಾತನಾಡಿ, ಕ್ಷೇತ್ರದ ರೈತರಿಗೆ ಬರ ಪರಿಹಾರದ ಅನುದಾನ ಮಂಜೂರಾಗುವುದಾಗಿ ಸಭೆಯಲ್ಲಿ ತಿಳಿಸಿದರು.
ಕಡಿಮೆ ಇದೆ ಸರ್. ಸೊ ಅದು ಬಿಟ್ಟರೆ ನಮಗೆ ಈಗ ಸದ್ಯಕ್ಕೆ ನಾವು ನೋಡ್ತಾ ಇರೋದು ಅಂದರೆ ಸರ್, ಈಗ ನಿಮ್ಮ ಸೂಕ್ಷ್ಮ ನೀರಾವರಿ ಯೋಜನೆಯಲ್ಲಿ ಸ್ಪ್ರಿಂಕ್ಲರ್ಸ್ ಕೊಡ್ತಾ ಇದ್ದೀವಿ ಸರ್. ಸ್ಪ್ರಿಂಕ್ಲರ್ಸ್ ಕೊಡ್ತಾ ಇದ್ದೀವಿ ಸರ್. ಅದು ನಮ್ಮ ಮೇಜರ್ ಅಂದರೆ ಅದೇ ಸರ್, ಈಗ ಸದ್ಯಕ್ಕೆ ನಾವು ರನ್ ಮಾಡ್ತಾ ಇರೋದು.
ವಿಶೇಷವಾಗಿ ನಾನು ನೇತ್ರ ತಜ್ಞನಾಗಿರೋದ್ರಿಂದ ಒಂದು ನೇತ್ರ ಸಂಚಾರಿ ನೇತ್ರ ಚಿಕಿತ್ಸಾ ಘಟಕ ಒಂದು ವಾಹನ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಈಗ ಅನುಮೋದನೆ ಆಗಿ ಈಗ ಅದು ಒಂದು ವೆಹಿಕಲ್, ಅದಕ್ಕೂ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಅದೊಂದು ವಿಶೇಷ ಒಂದು ವಾಹನ ಇರ್ತದೆ. ಅದರಲ್ಲಿ ಒಂದು highly qualified the best optometrist trained optician, ಕನ್ನಡಕ ಚೆಕ್ ಮಾಡೋರು ಮತ್ತೆ ಸುಮಾರಾಗಿ ಕಣ್ಣು ಪರೀಕ್ಷೆ ಮಾಡೋಂಥವ್ರು ಒಬ್ರು ತಜ್ಞರು ಅದರಲ್ಲಿ ಇರ್ತಾರೆ, ಒಬ್ರು ಅಸಿಸ್ಟೆಂಟ್ ಇರ್ತಾರೆ, ಡ್ರೈವರ್ ಇರ್ತಾರೆ. ಅದು ವಿಶೇಷವಾಗಿ ನಾವು ಈ ತಾಲೂಕಿನ ಶಾಲೆಗಳಿಗೆ, ಎಲ್ಲ ಶಾಲೆಗಳಿಗೆ ಆಯ್ತಾ ಫ್ರೀ ಇದ್ರದ್ದು ಕಣ್ಣು ಪರೀಕ್ಷೆ, ನೇತ್ರ ಪರೀಕ್ಷೆಗೆ ನಾವು ಅದನ್ನ ಇದು ಮಾಡಿದ್ದೀವಿ. ಸೊ ನಾನು ಎಲ್ಲ ಹೋದ ಕಡೆ ಎಲ್ಲ ಇದ್ದಾಗೆಲ್ಲ ನಾನು ಸ್ವಲ್ಪ ಕೈ ಜೋಡಿಸ್ತೀನಿ. ಆ ಇದ್ರದ್ದು ಏನಾದರೂ ತೊಂದರೆ ಇದ್ರೆ ಅದರಲ್ಲೆಲ್ಲ ನಮ್ಮ ಫಂಡಸ್ ಕ್ಯಾಮ್ರಾ ಫೋಟೋ ಎಲ್ಲ ಇರ್ತದೆ, ಆ ಫೋಟೋ ತೆಗೆದೆಲ್ಲ ಕಳಿಸ್ತಾರೆ, ನೋಡಿ ನಾವು ಟ್ರೀಟ್ಮೆಂಟ್ ಇದಾಗುತ್ತೆ. ಮತ್ತೆ ಉಚಿತ ಕನ್ನಡಕ ವ್ಯವಸ್ಥೆ ಕೂಡ ಮಾಡ್ತೀವಿ ಯಾರು ತೊಂದರೆ ಆಗಿರ್ತದೋ. ಸೊ ವಿಶೇಷವಾಗಿ ಸ್ಕೂಲ್ ಸ್ಕ್ರೀನಿಂಗ್ಗೋಸ್ಕರ ಇದು ನಮ್ಮ ತಾಲೂಕಿಗೆ ನಮ್ಮ ಅನುದಾನದಲ್ಲಿ ವಿಶೇಷ ಇಟ್ಕೊಂಡು ಈಗ ಗಾಡಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಅದೇ ಜೂನಿಂದ ಮಾಡ್ತೀವಿ, ಇವತ್ತು ಅದು ಇದು ರೆಡಿ ಆಗಿದೆ ವೆಹಿಕಲ್, ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಸೊ ವಿಶೇಷವಾಗಿ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಮತ್ತೆ ಎಲ್ಲ ವಯಸ್ಕರಿಗೆ ಯಾರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬರದಾರಿರ್ತಾರೋ ಅಂಥವ್ರ ಊರಿಗೆ ಅವ್ರ ಊರಿಗೆ ಹೋಗಿ ಅವ್ರಿಗೆ ಅಲ್ಲೇ ಸ್ಥಳದಲ್ಲೇ ಚೆಕ್ ಮಾಡೋಂಥ ವ್ಯವಸ್ಥೆ ಇದೆ, ಸಂಚಾರಿ ನೇತ್ರ ಚಿಕಿತ್ಸಾ ಘಟಕ ಅಂತ. ಸೊ ಅದು ಒಂದು ವೆಹಿಕಲ್ ಬರ್ತದೆ. ಮತ್ತೆ ಅದ್ರ ಜೊತೆಗೆ ಈಗ ಹದಿನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿಲಿ ಅದ್ರಲ್ಲಿ ಮೂರುವರೆ ಕೋಟಿ ತಮ್ಮ ತಾಲೂಕು ಹಾಸ್ಪಿಟಲ್ ಉನ್ನತೀಕರಣ ಮತ್ತೆ ತಾಲೂಕಿನ ವಿವಿಧ ಗ್ರಾಮಗಳ ಮೂಲಭೂತ ಸೌಕರ್ಯಗಳು ಎಲ್ಲ ಸೇರಿ ಹದಿನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿ ಅದಿದೆ. ಮತ್ತೆ ಈ ಗ್ರಾಮೀಣ ಕುಡಿಯುವ ನೀರಿನ ಸೌಲಭ್ಯ ಏನು ಈ ಜೆ ಜೆ ವರ್ಕ್ ನಡೀತಾ ಇದೆ, ಸುಮಾರು ನೂರ ಇಪ್ಪತ್ತೊಂದು ಕೋಟಿ ಅಂತೂ ಅಮೌಂಟು ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕು ಬಹಳ ಹಿಂದೆ ಬಿದ್ದಿತ್ತು ಈ ಜೆ ಜೆ ವರ್ಕಲ್ಲಿ. ಸುಮಾರು ಜನ ಹೋದ ವರ್ಷ ಫೆಬ್ರವರಿ ಕೋಡ್ ಆಫ್ ಕಂಡಕ್ಟ್ ಬರಕ್ ಮುಂಚೆನೇನೆ ಟೆಂಡರ್ ಆಗಿ ಅಗ್ರಿಮೆಂಟ್ ಆದ್ರೂ ಕೆಲಸ ಮಾಡ್ಕೊಳ್ಳೋಕೆ ಅವರು ಉತ್ಸಾಹ ತೋರಿರ್ಲಿಲ್ಲ, ತುಂಬಾ ಜನ ಅಸಡ್ಡೆ ಮಾಡ್ತಾ ಇದ್ರು. ಸೊ ಎಲ್ಲ ಸಮನ್ವಯ ಸಾಧಿಸಿ ಎಲ್ಲರ ಜೊತೆ ಮಾತಾಡಿ ಕೆಲವು ಸರಿ ರೀಟೆಂಡರ್ ಮಾಡಿಸಿ, ಟೆಂಡರ್ ಕ್ಯಾನ್ಸಲ್ ಮಾಡಿಸಿ, ಮತ್ತೆ ಎಲ್ಲ ಈ ನೆನಗಿದ್ದು ಬಿದ್ದಂತ ಎಲ್ಲ ಜೆ ಜೆ ಎಂ ಕೆಲಸಗಳು ಇವತ್ತೆಲ್ಲ ಊರುಗಳಿಗೂ ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ಕಡೆ ಸುಮಾರು ನೂರ ಇಪ್ಪತ್ತೊಂದು ಕೋಟಿ ವೆಚ್ಚದ ಜೆ ಜೆ ಎಂ ನಮ್ಮ ತಾಲೂಕಿನ ಕಾಮಗಾರಿ ಅದನ್ನು ಶುರುವಾಗಿದೆ. ಮತ್ತೆ ಅದ್ರ ಜೊತೆಗೆ ಈಗ ಮೇಂಟೆನೆನ್ಸ್ ಕೂಡ ಸುಮಾರು ಎಪ್ಪತ್ತೆರಡು ಲಕ್ಷ ಬಂದಿದೆ, ಅದನ್ನು ಈಗ ಎಲ್ಲ ಕೆಲಸ ನಡೀತಾ ಇದೆ ಅದ್ರದ್ದು. ಮತ್ತೆ ಈ ಕಾಲೇಜು ಶಿಕ್ಷಣ ಇಲಾಖೆ, ಈ ಕಾಲೇಜು ಶಿಕ್ಷಣ ವಿಶೇಷವಾಗಿ ನಾವು ಬಂದ ಮೇಲೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗೆ ಈಗ ಸುಮಾರು ಒಂದೂವರೆ ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ ಒಂದು ಪಾಯಿಂಟ್ ಮೂವತ್ತು ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ ಅಲ್ಲಿ ಲೈಬ್ರರಿ, ಕಂಪ್ಯೂಟರ್ಸು, ಮತ್ತೆ ಸಾಫ್ಟ್ ಕಂಪೋನೆಂಟು, ಮತ್ತೆ ಒಂದು ಆಡಿಟೋರಿಯಂಗೆ ಅದೆಲ್ಲ ಸೇರಿ ಸುಮಾರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ ಅನುದಾನ ನಮ್ಮ ಪದವಿ ಪೂರ್ವ ಕಾಲೇಜ್ಗೆ ಬಂದಿದೆ. ನಾನು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ. ಮತ್ತೆ ಈಗ ಪಂಚಾಯತ್ ರಾಜ್ ಇಲಾಖೆಯಿಂದ ಈಗ ಸುಮಾರು ದಿವಸದಿಂದ ನೆನೆಗುದಿಗೆ ಬಿದ್ದಿದ್ದ ವಿವೇ- ವಿವೇಕ ಯೋಜನೆ ಕಟ್ಟಡ ಶಾಲೆಗಳು ಸುಮಾರು ಆ, ಮೂವತ್ನಾಲ್ಕು ಎಲ್ಲ ಸೇರಿ karnataka ವಿದ್ಯುತ್ ಪ್ರಸರಣ ನಿಗಮ ಜೆಸ್ಕಾಂ ವತಿಯಿಂದ ಸುಮಾರು ಇಪ್ಪತ್ತೆರಡು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಅನುದಾನ ನಮ್ಮ ತಾಲೂಕಿಗೆ ಬಂದಿದೆ. ಈಗ ಮತ್ತೆ ನಾವು ಶಾಸಕರಾದಾಗಲಿಂದ ಸುಮಾರು ಒಂದೂವರೆ ಕೋಟಿ ಐವತ್ತೈವತ್ತು ಲಕ್ಷ ಇದರಲ್ಲಿ ಸುಮಾರು ಒಂದೂವರೆ ಕೋಟಿ ಶಾಸಕರ ಸ್ಥಳೀಯ ಶಾಸಕರ ಅಭಿವೃದ್ಧಿ, ಪ್ರದೇಶ ಅಭಿವೃದ್ಧಿ ಅನುದಾನ ಒಂದೂವರೆ ಕೋಟಿ ಬಂದಿರ್ತದೆ. ಸೊ ಟೋಟಲ್ ಆಗಿ ಈ ಎಲ್ಲ ಸೇರಿ ಸುಮಾರು ಐನೂರ ಐವತ್ಮೂರು ಕೋಟಿ ಇವತ್ತು ಅನುದಾನ ನಮ್ಮ ತಾಲೂಕಿಗೆ ಬಂದಿದೆ ಅಂತ ಹೇಳೋದಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಹರ್ಷ ಆಗ್ತದೆ. ಅದರ ಜೊತೆಗೆ ಈಗ ಕೋಡ್ ಆಫ್ ಕಂಡಕ್ಟ್ ಬರೋದ್ರೊಳಗೆ ಇಲ್ಲಂತಂದ್ರೆ ಅದರ ಜೂನ್ ಒಳಗಡೆ ಸುಮಾರು ಐನೂರು ಕೋಟಿಗೂ ಅಧಿಕ ಅನುದಾನ ಇನ್ನು ಪೈಪ್ಲೈನ್ ಅಲ್ಲಿ ಇದೆ. ಬಾಕಿ ಇರೋ ಕಾಮಗಾರಿಗಳು ಕೂಡ ಈಗ ಮ- ಎಲ್ಲಕ್ಕಿಂತ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ನಮ್ಗೆ ಕೆರೆ ತುಂಬಿಸೋ ಯೋಜನೆ. ಕೆರೆ ತುಂಬಿಸೋ ಯೋಜನೆ ಈಗ ಅವರು ಕಾಂಟ್ರಾಕ್ಟರ್ಗಳು ಮತ್ತೆ ಮೇಲಧಿಕಾರಿಗಳು ಮಾತು ಕೊಟ್ಟಿದ್ದಾರೆ, ಮಾರ್ಚ್ ಒಳಗೆ ನಿಮ್ಗೆ at least pipe line ready ಮಾಡಿ ನಿಮ್ಗೆ ನೀರು ಬಿಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದೇ ಆಶಾ ಆಶಾಭಾವನೆಯಲ್ಲಿದ್ದೀವಿ. ಯಾಕಂದ್ರೆ ನಾವೆಲ್ಲೋದ್ರೂ ಜನಗಳು ಕೇಳ್ತಾರೆ, ಆ ನೀರ್ನ ನೋಡೋ ಭಾಗ್ಯ ನಮಗೂ ಕಾತರದಲ್ಲಿದ್ದೀವಿ, ತುಂಬಾ ಬೇಗ ಆಗ್ಲಿ ಅನ್ನೋದಕ್ಕೂ. ಸೊ ನಮ್ಮ ಮುಂದಿನ ಮೇಜರ್ ಬಾಕಿ ಇರೋಂಥ ಕೆಲಸ ಅದು ಕೆರೆ ತುಂಬಿಸೋ ಯೋಜನೆ. ಅದು ಶೀಘ್ರದಲ್ಲೇ ನಾವು ಮಾಡೋದಕ್ಕೆಲ್ಲ ರೀತಿ ತಯಾರಿ ಮಾಡ್ಕೊಳ್ತಾ ಇದೀವಿ. ಆದ್ರೆ ವಿಶೇಷವಾಗಿ ಇದರಲ್ಲಿ ನಾವು ಬಾಕಿ ಇರೋದು ನಮ್ಮ ಹೊಸಳ್ಳಿ ಅಂಬೇಡ್ಕರ್ ಶಾಲೆ ಏನಿದೆ ಅಲ್ಲಿ ಈಗ ಕೇವಲ ಅದು ಇಪ್ಪತ್ತೆರಡು ಕೋಟಿ ಬಜೆಟ್ ಇತ್ತು ಟೋಟಲು, ಕೇವಲ ಒಂಬತ್ತು ಕೋಟಿ ಅನುದಾನ ಇರೋದ್ರಿಂದ ಇನ್ನು ಬಾಕಿ ಇರುವ ಹದಿಮೂರು ಕೋಟಿ ಕೂಡ ಈಗಾಗಲೇ ಅಪ್ರೂವಲ್ ಆಗಿದೆ. ಅದು ಇವತ್ತಿಗೆ ರೆಡಿ ಆಗಲಿಲ್ಲ ಆರ್ಡರ್ ಕಾಪಿ, ಅದಕ್ಕೋಸ್ಕರ ಜಸ್ಟ್ ಅದು ಬಾಕಿ ಇರುವ ಅನುದಾನ ಅಂತ ಅನ್ಕೊಂಡಿದ್ವಿ. ಮತ್ತೆ ಗುಡೇಕೋಟೆ ಕೋಟೆ ಅಭಿವೃದ್ಧಿ ಕೂಡ ಸ್ವಲ್ಪ ಮಿನಿಸ್ಟ್ರು ನಿರಂತರ ಕಾರ್ಯಕ್ರಮಗಳಿಂದ ಬೆಂಗಳೂರಲ್ಲಿ ಆರ್ಡರ್ ರೆಡಿ ಇದೆ, ಸೈನ್ ಆಗಿಲ್ಲ, ಅದಕ್ಕೋಸ್ಕರ ಅದನ್ನು ಪೆಂಡಿಂಗ್ ಇಟ್ಕೊಂಡಿದ್ದೀವಿ. ಮತ್ತೆ ಈ ನರಸಿಂಹಗಿರಿ ವಿದ್ಯುತ್ ಈಗ ಜಸ್ಟ್ ಡಿ ಸಿ ಹೇಳಿದ್ರು ನಿಮ್ದು ಇವತ್ತು ಕ್ಲಿಯರ್ ಮಾಡಿದೀವಿ ಅಂತಿಲ್ಲ, ಅದು ಒಂಬತ್ತು ಕೋಟಿ ಇವು ಇದ್ರದ್ದು. ಇನ್ನು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಏನು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಇದೆ, ಅದಕ್ಕೂ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂತ ಇದ್ದೀವಿ. ಮೂರು ವಸತಿ ಹೊಸ ವಸತಿ ಶಾಲೆಗಳು ತಾಲೂಕಿಗೆ, ಮತ್ತೆ ಮೂರು ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಉಳಿಯಾಳು, ಚೌಡಾಪುರ ಮತ್ತು ಸೂಳದಲ್ಲಿಗೆ, ಮತ್ತೆ ಈ ಹುಣಸೆ ಹಣ್ಣಿನ ಶಿಥಿಲೀಕರಣ ಘಟಕ ಕೂಡ ಮಾಡ್ಬೇಕಂತೇಳಿ ಈಗಾಗಲೇ ಎಲ್ಲ ಅದಕ್ಕೂ ತಯಾರಿ ಮಾಡ್ಕೊಂತ ಇದೀವಿ. ಈಗ ಸೋಮವಾರ ಒಂದು ಆ ಮಿಷಿನ್ಗಳು ಬಂದಿದೆ, ಆ ಮಿಷಿನ್ ಕೂಡ ತರಿಸ್ತಾ ಇದೀವಿ. ಅದಕ್ಕೆಂದ್ರೆ ನಮ್ದು ಇದು ಹುಣಸೆ ಹಣ್ಣು ಜಾಸ್ತಿ ಬೆಳೆದ ಬೆಳೆಯೋದ್ರಿಂದ ಅದು ಅವಶ್ಯಕತೆ ಇದೆ ನಮ್ಗೆ. ಮತ್ತೆ ಈ ಹಾಸ್ಟೆಲ್ಗಳ ನಿರ್ವಹಣೆ ಹೇಳಿದ್ನಲ್ಲ, ಅದನ್ನು ಇವತ್ತು ಆರ್ಡರ್ ಬರ್ತದೆ ನಮ್ಗೆ. ಮತ್ತೆ ಆ, ಬಹುದಿನಗಳ ಬೇಡಿಕೆ ಆದಂತ ಬಸ್ ಡಿಪೋ ನಿರ್ಮಾಣ ಕೂಡ ಅದಕ್ಕೂ ಅನುದಾನ ಇದೆ, ಅದನ್ನ ಈಗ ಶೀಘ್ರದಲ್ಲಿ ಅದು ಕೂಡ ಶುರು ಮಾಡ್ತೀವಿ. ಮತ್ತೆ ಇನ್ನೊಂದು ಉದ್ಯೋಗ ಅವಕಾಶ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬಹುಕೌಶಲ ಅಭಿವೃದ್ಧಿ ಕೇಂದ್ರ, ಈಗ ಇರೋ ಕೂಡ್ಲಿಗಿ I T I ಕಾಲೇಜ್ನ ಉನ್ನತೀಕರಣ, multi development skill centre M S D C ಅಂತೇಳಿ, ಎಂ ಎಸ್ ಡಿ ಸಿ ಮಾಡೋದಂತೇಳಿ ಅದನ್ನು ಸುಮಾರು ಒಂದು ಹದಿನೈದು ಕೋಟಿ ವೆಚ್ಚದಲ್ಲಿ ಅದನ್ನ ಉನ್ನತ ಅದನ್ನ ಅಪ್ಗ್ರೇಡ್ ಮಾಡೋದಕ್ಕೆ ತಯಾರಿನೂ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ಪಟ್ಟಣಕ್ಕೆ, ಕೂಡ್ಲಿಗಿ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳು ಮತ್ತೆ ರಸ್ತೆ ಅಗಲೀಕರಣ, ಮತ್ತೆ ಅದನ್ನ ಈ ಕೆರೆಗಳಾಗಿರ್ಬೋದು, ಮತ್ತೆ ಪಾರ್ಕ್, ಸಂಪೂರ್ಣ ಇರೋ ತಾಲೂಕು ಪಟ್ಟಣದಲ್ಲಿರೋ ಎಲ್ಲ ಕೆರೆಗೆ ಮತ್ತೆ ಈ ಪಾರ್ಕ್ಗಳ ನಿರ್ಮಾಣಕ್ಕೆ ನಗರೋತ್ಥಾನ ಇಲಾಖೆಯಿಂದ ಅಮೃತ್ ಟೂ ಸ್ಕೀಮಿಂದ ಮತ್ತೆ ಸ್ಟೇಟ್ ಫೈನಾನ್ಸ್ ಕಮಿಟಿ ಮತ್ತೆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಟಿಯಿಂದ ಸುಮಾರು ಇಪ್ಪತ್ತು ಕೋಟಿ ಅನುದಾನ ಬರಬೇಕಾಗಿದೆ. ಶೀಘ್ರದಲ್ಲೇ ಅದು ಕೂಡ ಅನುದಾನ ಬರೋ ಇದರಲ್ಲಿದೆ. ಮತ್ತೆ ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಏನಂತಂದ್ರೆ ಕೆ ಎಂ ಆರ್ ಸಿಯಿಂದ ಸುಮಾರು ನಲವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಗುಂಪು ಮನೆ ನಿರ್ಮಾಣ, ವಸತಿ ಸಮುಚ್ಚಯ ಸುಮಾರು ಆರ್ನೂರ ಮೂವತ್ತೆಂಟು ಮನೆಗಳು ಬರವಿದ್ದಾವೆ ಕೂಡ್ಲಿಗಿ ಪಟ್ಟಣಕ್ಕೆ. ಸುಮಾರು ಆರ್ನೂರ ನಲವತ್ತ ಮನೆಗಳು ಆಗ್ಬೋದು ಸುಮಾರು ನಲವತ್ನಾಲ್ಕು ಕೋಟಿ ವೆಚ್ಚದಲ್ಲಿ. ಮತ್ತೆ ಮೂವತ್ತು ಒಂದು ಕೋಟಿ ಬೇರೆ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ರೆಡಿ ಇದೆ. ಸೊ ಅದೆಲ್ಲ ಡಿ ಪಿ ಆರ್ ಮಾಡ್ತಾ ಇದೀವಿ. ಸುಮಾರು ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಕೆ ಎಂ ಆರ್ ಸಿ ಕಡೆಯಿಂದ ತಾಲೂಕಿಗೆ ಪಿ ಡಬ್ಲ್ಯೂ ಡಿ ಕಡೆಯಿಂದ ಕೆ ಎಂ ಆರ್ ಸಿ ಕಡೆಯಿಂದ ಏನು ಈ ಬಹಳ ದಿವಸದ ಬೇಡಿಕೆ ಇದೆ, ಉಜ್ಜಿನಿಯಿಂದ ತೂಡಳ್ಳಿ, ಆ ಉಜ್ಜಿನಿಯಿಂದ ನಿಂಬಳಗೆರೆ, ನಿಂಬಳಗೆರೆಯಿಂದ ಆರ್ಕಬಾವಿ, ಅದು ಕೆ ಎಂ ಆರ್ ಸಿಲಿ ಇದೆ. ಈ ಶೀಘ್ರದಲ್ಲೇ ಅದು ಕೂಡ ಅನುಮೋದನೆ ಆಗ್ತದೆ. ಸೊ ಈ ತರ ಉಡೆ ಉಡೇಮ್ ಆಗಿ ಚಿಂಚನಹಳ್ಳಿ, ಹುಲಿಕುಂಟೆ ಆಗಿರ್ಬೋದು, ಉಡೇಮು ತಾಯಕನಹಳ್ಳಿ ಆಗಿರ್ಬೋದು, ಈ ತರ ಮೇಜರ್ ಎಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಕೆ ಎಂ ಆರ್ ಸಿಲಿ ಸುಮಾರು ಎಪ್ಪತ್ತು ಕೋಟಿ ಅನುದಾನ ಶೀಘ್ರದಲ್ಲೇ ಬಿಡುಗಡೆ ನಿರೀಕ್ಷೆಯಲ್ಲಿದ್ದೀವಿ. ಇದೇ ತರ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹದಿಮೂರು ಕೋಟಿ ಇದೆ. ವಿಶೇಷ ಅನ ಅರಣ್ಯಕ್ಕಂತೂ ಕೆ ಎಂ ಆರ್ ಸಿಲಿ ತುಂಬಾ ಅಂದ್ರೆ ತುಂಬಾ ಅನುದಾನ ಇದೆ. ಅದನ್ನೆಲ್ಲ ಸರಿಯಾಗಿ ರೀತಿ ನಿರ್ವಹಣೆ ಮಾಡೋದಕ್ಕೆ ನಾವು ಅವ್ರ ಜೊತೆ ಮಾತಾಡ್ಕೊಂಡು ಇದು ಮಾಡ್ತೀವಿ. ಮತ್ತೆ ಕಾಲೇಜು ಶಿಕ್ಷಣ ಇಲಾಖೆಗೆ ಕೆ ಎಂ ಆರ್ ಸಿಯಿಂದ ನಮ್ಮ ತಾಲೂಕಿಗೆ ಸುಮಾರು ಐವತ್ತೊಂದು ಕೋಟಿ ಮೂವ ಇಪ್ಪತ್ಮೂರು ಲಕ್ಷ ಅನುದಾನ ಇದೆ. ಅದನ್ನ ಒಳ್ಳೆ ರೀತಿಲಿ ಉಪಯೋಗ ಮಾಡೋಕ್ಕೆ. ಮತ್ತೆ ಪಶುಸಂಗೋಪನಾ ಇಲಾಖೆ ಕೂಡ ನಲವತ್ತು ಕೋಟಿ ಅನುದಾನ ಇದೆ. ಮತ್ತೆ ನಮ್ಮ ಗುಡೇಕೋಟೆ ಸಮುದಾಯ ಆರೋಗ್ಯ ಕೇಂದ್ರ ಉನ್ನತ ಉನ್ನತೀಕರಣಕ್ಕೂ ಈಗ ಹದಿನಾಲ್ಕೂವರೆ ಕೋಟಿ ಇದೆ. ಆದ್ರೆ ಅದು ಈಗ ಸ್ವಲ್ಪ ಎಚ್ ಆರ್ ಸೇರಿಸಿರ್ಲಿಲ್ಲ, ಹ್ಯೂಮನ್ ರಿಸೋರ್ಸ್ ಎರಡು ವರ್ಷ ಸೇರಿದ್ರೆ ಹೋಗಿದೆ. ಮತ್ತೆ ವಾಟರ್ ಶೆಡ್ ಡೆವಲಪ್ಮೆಂಟ್ ಕೂಡ ಸುಮಾರು ಒಂಬತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ಅನುದಾನ ಇದೆ. ಸೊ ಸೊ ಈ ರೀತಿ ಸುಮಾರು ಐನೂರು ಕೋಟಿ ಅಧಿಕ ಬಾಕಿ ಬಿಡುಗಡೆ ಆಗದಿದೆ. ಮತ್ತೆ ಕೆ ಎಂ ಆರ್ ಸಿ ಇಂದನೂ ಇದು ಇದನ್ನ ಬಿಟ್ಟು ಇನ್ನು ತುಂಬಾ ಹಣ ಬರೋದಿದೆ. ಈ ರೀತಿ ಈಗ ಒಂದು ಲೈನಲ್ಲಿ ಹೇಳೋದಂದ್ರೆ ಖಂಡಿತ ಅನುದಾನದ ಕೊರತೆ ಇಲ್ಲ, ಸ್ವಲ್ಪ ಶ್ರಮ ಪಡಬೇಕಾಗಿದೆ. ಸೊ ನಾವಂತೂ ಕಾಲಿಗೆ ಗೆಜ್ಜೆ ಕಟ್ಕೊಂಡು ತಿರುಗ್ತಾ ಇದೀವಿ. ಏನಾದ್ರೂ ಒಂದು ಈ ಬ ಹಿಂದುಳಿದ ಪಟ್ಟಿ ಇದನ್ನೇ.